ನಮಸ್ಕಾರ, ನೀವು ನೋಡ್ತಾ ಇದ್ರ Ashwaveega News. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್. ಚಾಕು ಇರಿದು 3 ವರ್ಷದ ಮಗುವಿನ ಭೀಕರ ಮರ್ಡರ್. ಸಂಬಂಧಿ ಬೀರಪ್ಪ ಹನುಮಪ್ಪ ವಾಲಿಕರ್ನಿಂದ ಕೃತ್ಯ. ಬಾಗಲಕೋಟೆಯಲ್ಲಿ ಅಮಾನವೀಯ ಘಟನೆ. ಬಾಲ್ಯ ವಿವಾಹದ ಮಾಹಿತಿ ನೀಡಿದ್ದಕ್ಕೆ ಬಹಿಷ್ಕಾರ. ಚಿಕ್ಕಮಗಳೂರಿನ ಎರೇಹಳ್ಳಿ ಶಿಕ್ಷಕಿ ಕುಟುಂಬದ ಮೇಲೆ ದರ್ಪ. ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಸ್ಪಂದಿಸದ ಆರೋಪ. ವಿದ್ಯಾರಣ್ಯಪುರದಲ್ಲಿ 2 ಕೋಟಿ ದರೋಡೆ ಪ್ರಕರಣ. ಪೊಲೀಸರಿಂದ ಬರೋಬ್ಬರಿ 15 ಆರೋಪಿಗಳ ಬಂಧನ. ಹಣ, ಕಾರು, ಬೈಕ್ ಸೀಸ್. ಸಿಎಂ ಸೂಚನೆ ಮೇರೆಗೆ ತೆರಿಗೆ ಇಲಾಖೆ ನೋಟಿಸ್. ಕೇಂದ್ರ ಸರ್ಕಾರದ ನೀತಿ ಅಂತ ಸುಳ್ಳು ಆರೋಪ. ವರ್ತಕರ ಹೋರಾಟಕ್ಕೆ ಬೆಂಬಲ ಇದೆ ಎಂದ ಸಿಟಿ ರವಿ. ಗರ್ಭಿಣಿಯನ್ನ ಪ್ರೀತಿಸಿ ಕೊಲೆ ಮಾಡಲು ಯತ್ನ. ಪ್ರಿಯಕರನ ವಿರುದ್ಧ ಮಹಿಳೆ ಗಂಭೀರ ಆರೋಪ. ದೊಡ್ಡಬಳ್ಳಾಪುರದ ಕರೇನಹಳ್ಳಿಯಲ್ಲಿ ಘಟನೆ. Belagavi ಯಲ್ಲಿ MES ಪುಂಡರ ಪುಂಡಾಟ ಮತ್ತೆ ಮುಂದುವರೆದಿದೆ. ಈಗ ಕನ್ನಡವನ್ನ ಕಡ್ಡಾಯ ಮಾಡಿದ್ದನ್ನ ಪ್ರಶ್ನಿಸಿ ಆ ಆದೇಶವನ್ನ ಹಿಂಪಡೆಯಲಿಕ್ಕೆ ಸಚಿವರಾಗಿರುವಂತಹ satish jarkiholi ಅವರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. MES ಪುಂಡ shubham shalake ಮನವಿಯನ್ನ ಮಾಡಿಕೊಂಡಿದ್ದಾರೆ. satish jarkiholi ಹಿಲ್ ಗಾರ್ಡನ್ ನಿವಾಸದಲ್ಲಿ ನಿಯೋಗ ಹೋಗಿತ್ತು, ಮನವಿಯನ್ನ ಮಾಡಿದ್ದಾರೆ. ಕನ್ನಡವನ್ನ ಕಡ್ಡಾಯ ಕನ್ನಡವನ್ನ ವಾಪಸ್ ಪಡೆಯಿರಿ ಅಂತ ಹೇಳಿ 865 ಹಳ್ಳಿಗಳಲ್ಲಿ ಕಡ್ಡಾಯ ಕನ್ನಡ ತಕ್ಷಣವೇ ವಾಪಸ್ ಪಡೆಯಿರಿ. ಮರಾಠಿಗರ ಮೇಲೆ ಕನ್ನಡ ಕಡ್ಡಾಯ ಮಾಡ್ತಿರೋದು ತಪ್ಪು. ಇವನು ಯಾರು ದೊಣ್ಣೆ ನಾಯಕ ಅಂತ ಹೇಳಿ ಇದನ್ನ ಕೇಳಕ್ಕೆ 865 ಹಳ್ಳಿಗಳನ್ನ ಹೊರಗಿಟ್ಟು ಕನ್ನಡ ಕಡ್ಡಾಯ ಮಾಡ್ಬೇಕಂತೆ. ಇವನ್ ಯಾರು ಹೇಳಕ್ಕೆ ಅದನ್ನ? ಕನ್ನಡ ಕಡ್ಡಾಯ ಮುಂದುವರೆದ್ರೆ ಬೀದಿಗಿಳಿದು ಪ್ರತಿಭಟನೆ ಮಾಡ್ಕೊಳ್ಳಿ, ಮೈಯೆಲ್ಲ ಪರ್ಚಿಕೊಳ್ಳಿ. ಮರಾಠಿ ಭಾಷಿಕರಿಗೆ ಅನ್ಯಾಯ ಆಗದಂತೆ ನೋಡಿಕೊಳ್ಳಬೇಕಂತೆ. ಅಷ್ಟೊಂದು ಮರಾಠಿ ಪ್ರೇಮವಾದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಕರ್ನಾಟಕದಲ್ಲಿದ್ದು ಕನ್ನಡ ಬೇಡ ಅಂತ ಹೇಳಿದ್ರೆ ಇವನ್ ಯಾಕೆ ಇಲ್ಲಿರ್ಬೇಕು? ಗೋಕಾಕ್ನಲ್ಲಿ ಸಚಿವರಾಗಿರುವಂತಹ satish jarkiholi ಅವರಿಗೆ ಮನವಿಯನ್ನ ಮಾಡ್ಕೊಂಡ್ರಂತೆ. satish jarkiholi ಅವರಿಗೆ ಬುದ್ಧಿ ಇಲ್ಲ, ಫಸ್ಟ್ ಇಂಥವ್ರನ್ನೆಲ್ಲ ಹತ್ರಕ್ಕೆ ಬಿಟ್ಕೋತಾರಲ್ಲ, ಇದು ಇವರನ್ನ ಪ್ರಶ್ನೆ ಮಾಡಬೇಕು ನಮ್ಮ ರಾಜಕಾರಣಿಗಳನ್ನ. ಯಾವನೋ ಒಬ್ಬ ಬಂದು ಕನ್ನಡ ಬೇಡ ಅಂತ ಅವ್ನ್ ಮನವಿ ಪತ್ರ ಕೊಟ್ಟಂತಹ ಸಂದರ್ಭದಲ್ಲಿ ಮುಖಕ್ಕೆಸಬೇಕು ಆ ಪತ್ರವನ್ನ. ಸಚಿವರು ಆ ದಿಟ್ಟತನವನ್ನ ತೋರಿಸ್ಬೇಕಿತ್ತು, ಆ ದಿಟ್ಟತನವನ್ನ ತೋರ್ಸೇ ಇಲ್ಲ. ನೋಡಿ, ಗಮನಿಸ್ತಾ ಇದ್ದೀರಾ, ಈತ MES ಮುಖಂಡ shubham shalake ಅಂತ ಈತನ ಹೆಸರು.
Belagavi जिल्ह्याचे पालकमंत्री सन्माननीय satish jarkiholi साहेब यांना निवेदन देण्यासाठी आलो होतो. गेल्या 2 आठवड्यामध्ये कन्नड प्राधिकरणाच्या 2 बैठका झाल्या. त्या बैठकांमध्ये 100% कन्नड सक्ती करून जिथं महापालिकेमध्ये आणि महापालिकेतले जे कर्मचारी आहेत त्यांची वाहनं, त्याचबरोबर महापौर आणि उपमहापौरांच्या वाहनांवरचं इंग्रजी नंबर प्लेट सुद्धा काढून 100% कन्नडी नंबर प्लेट त्या ठिकाणी लावण्यात आलेली आहे. त्यासाठी ही जी कन्नड सक्ती आहे ही आमच्या महाराष्ट्रानं दावा केलेल्या विवादित 865 गावांना वगळून पूर्ण कर्नाटकात त्यांनी खुशाल करावी, त्याच्याबद्दल कुठल्याही मराठी माणसाला आक्षेप असण्याचं कारण नाही. पण ही जी सक्ती आहे ती बेळगावसह सीमाभाग त्यातून वगळण्यात यावा यासाठी आम्ही परवा दिवशी महापौरांना सुद्धा त्या ठिकाणी भेटून हेच निवेदन दिलं होतं. आज पालकमंत्र्यांना सुद्धा त्याच पद्धतीचं निवेदन देऊन त्यांना विनंती केलेली आहे. या प्रकाराबद्दल किंवा त्या बैठकीबद्दल कुठला नवीन
ಎಸ್, ಗಮನಿಸ್ತಾ ಇರ್ಬೋದು, MES ಮುಖಂಡ shubham shalake ಈತನ ಹೆಸರು. ಈತ ಒಂದು ಮನವಿಯನ್ನ ಮಾಡಿಕೊಂಡಿದ್ದಾನೆ. Belagavi ಜಿಲ್ಲೆಯಲ್ಲಿ ಬರುವಂತಹ 865 ಹಳ್ಳಿಗಳಲ್ಲಿ ಕನ್ನಡ ಕಡ್ಡಾಯ ಮಾಡಬಾರ್ದಂತೆ, ಈ ಹಳ್ಳಿಗಳನ್ನ ಹೊರತುಪಡಿಸಿ ಬೇರೆ ಕಡೆ ಮಾಡ್ಬೇಕಂತೆ. ಈತ ಯಾರು ಅಂತ ಕನ್ನಡ ಕಡ್ಡಾಯವನ್ನ ಕಲಿಬೇಕು, ಕನ್ನಡದಲ್ಲಿ ಇದ್ದ Karnataka ದಲ್ಲಿ ಇದ್ದ ಮೇಲೆ ಕನ್ನಡ ಮಾತಾಡಬೇಕು. ಅದನ್ನ ಬಿಟ್ಟು ಮಹಾರಾಷ್ಟ್ರದಲ್ಲಿ ಮರಾಠಿ ಪ್ರೇಮ ಇದ್ರೆ, ಅಷ್ಟೊಂದು ಪ್ರೇಮ ಇದ್ರೆ ಸಿಂಪಲ್ಲು, ನಮ್ಮಲ್ಲಿ ನಮ್ಮ ರಾಜ್ಯದಲ್ಲೂ ಮತ್ತೆ ನಮ್ಮ ದೇಶದಲ್ಲೂ ಅವಕಾಶ ಇದೆ, ಹೋಗಿ ಮಹಾರಾಷ್ಟ್ರದಲ್ಲಿ ನೆಲೆಸ್ಬೋದು. ಅದನ್ನ ಬಿಟ್ಟು Belagavi ಯಲ್ಲಿ ಇದ್ದುಕೊಂಡು ಕನ್ನಡ ನಾಡು ನುಡಿ ಬಗ್ಗೆ ಅವಮಾನ ರೀತಿಯಲ್ಲಿ ಮಾತನಾಡುವುದು, ಜೊತೆಗೆ ಹೋರಾಟವನ್ನು ಮಾಡೋದು ಎಷ್ಟು ಸರಿ? ಇದ್ರ ಜೊತೆಗೆ ನೋಡಿ, ಇದು ಓಕೆ, ಯಾರು ಈತ ಬಂದು ಮನವಿಯನ್ನ ಕೊಟ್ಟ ಓಕೆ, ಬಟ್ ನಮ್ಮ ರಾಜ್ಯ ಸಚಿವರು satish jarkiholi ಇವ್ರನ್ನೆಲ್ಲ ಯಾಕೆ ಹತ್ರಕ್ಕೆ ಬಿಟ್ಕೋಬೇಕು ಅಂತ ಹೇಳಿ, ಈತ ಕನ್ನಡ ವಿರೋಧಿ, ನಾಡ ದ್ರೋಹಿ, ಈತನನ್ನ ಯಾವ ಕಾರಣಕ್ಕಾಗಿ ಹತ್ರಕ್ಕೆ ಬಿಟ್ಕೊಂಡ? ಜೊತೆಗೆ ಕೊಟ್ನಲ್ವ ಅರ್ಜಿಯನ್ನ ಮುಖಕ್ಕೆಸಬೇಕಿತ್ತು ಸಚಿವರು. ಈ ರೀತಿಯಾಗಿ ಕನ್ನಡ ಬೇಡ, ನಾವು ಮರಾಠಿಯನ್ನ ಕಲಿತೀವಿ ಅಂತ ಆ ಲೆಟರ್ ಕೊಟ್ರಲ್ವಾ, ಅದನ್ನ ಮುಖಕ್ಕೆ ಹಿಂಗೆ ಎಸಿಬೇಕಿತ್ತು. ಅದನ್ನ ಬಿಟ್ಟು ಆಯ್ತು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರಲ್ವಾ, ಇದು ತಪ್ಪು. ನಮ್ಮವ್ರು ಮಾಡ್ತಾರೆ ತಪ್ಪು, ಅವ್ರು ಬಿಡಿ, ಅವ್ರ ಮರಾಠಿ ಪ್ರೇಮ ಓಕೆ, ಬಟ್ ನಮ್ಮವ್ರು ಇಲ್ಲಿರ್ಬೇಕಿದ್ದಂತ ಈ ಭಾಷಾ ಪ್ರಜ್ಞೆ, ಭಾಷಾ ಪ್ರೇಮ ಎಲ್ಲಿ ಹೋಯ್ತು ಸಚಿವರಿಗೆ? ಅಟ್ಲೀಸ್ಟ್ satish jarkiholi ರಾಜ್ಯದ ಪ್ರಭಾವಿ, ಮುಂದೆ ಸಿಎಂ ಆಗುವಂತ ಕನಸನ್ನ ಹೊಂದಿದ್ದಾರೆ, ಮುಂದೆ ಸಿಎಂ ಆಗಿರುವಂತ ಆಗ್ಬೇಕು ಅಂತ ಕನಸನ್ನ ಹೊಂದಿರುವಂತ satish jarkiholi ಮುಂದೆ ಒಬ್ಬ ನಾಡ ದ್ರೋಹಿ ಬಂದು ಕನ್ನಡ ಬೇಡ ಮರಾಠಿ ಬೇಕು ಅಂತ ಪತ್ರವನ್ನ ಕೊಟ್ರೆ ದಮ್ಮು ತಾಕತ್ತು ಇರುವಂತಹ ಸಚಿವ ನಾಯಕ ಮುಖಕ್ಕೆಸಬೇಕಿತ್ತು. ಅದನ್ನ ಬಿಟ್ಟು ಸಚಿವರು ಕುಂತ್ಕೊಂಡು ಆಯ್ತು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ರೆ ಅದರ ಅರ್ಥ ಏನು ಅಂತ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಪ್ರಶಾಂತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಇಲ್ಲಿ ಸಚಿವರ ಬಗ್ಗೆ ಪ್ರಶ್ನೆ ಹೇಳ್ತಾ ಇದೆ. ಯಾರೋ ಒಬ್ಬ ಬರ್ತಾನೆ, ಮರಾಠಿ ಬೇಕು ಕನ್ನಡ ಬೇಡ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಆ ಅರ್ಜಿಯನ್ನ ಯಾವ ಕಾರಣಕ್ಕಾಗಿ ಆತನ ಮುಖದ ಮೇಲೆ ಎಸೆಲಿಲ್ಲ ಅಂತ ಸಚಿವರು?
ಖಂಡಿತ ಮಹೇಶ್, ಏನಂತಂದ್ರೆ Belagavi ಏನಂತಂದ್ರೆ ಪ್ರತಿಯೊಂದು ಸಲ ಏನಂತಂದ್ರೆ ಭಾಷಾ ವಿವಾದವಾಗಿಯೇ ಇಲ್ಲಿ ಸಾಕಷ್ಟು ರೀತಿಯಲ್ಲಿ ಸದ್ದು ಮಾಡ್ತಾ ಇರುವಂತದ್ದು. ಭಾಷಾ ವಿವಾದ ಅಂತಂದ್ರೆ ಈಗಾಗಲೇ ರಾಜ್ಯದಲ್ಲಿ ಭಾಷಾ ನೀತಿಯನ್ನ ಈಗ ಸರ್ಕಾರ ತರೋದಕ್ಕೆ ಮುಂದಾಗಿತ್ತು. ಅದರಲ್ಲಿ ಸಂಪೂರ್ಣವಾಗಿ ಅಂತಂದ್ರೆ Belagavi ಯಲ್ಲಿ ಸಂಪೂರ್ಣವಾಗಿ ಕನ್ನಡ ಕಡ್ಡಾಯ ಎಂಬ ಏನು ಒತ್ತಾಯಕ್ಕೆ ಸಾಕಷ್ಟು ರೀತಿ ಕನ್ನಡ ಪರ ಸಂಘಟನೆ ಹೋರಾಟಗಾರರು ಇಲ್ಲಿ ಮಾಡಿದ್ರು. ಒಂದು ಹೋರಾಟಕ್ಕೆ ಏನಂತಂದ್ರೆ Belagavi ಯ ಮಹಾನಗರ ಪಾಲಿಕೆ ಆಯುಕ್ತ ಸಂಪೂರ್ಣವಾಗಿ ಇಲ್ಲಿ ಬೆಂಬಲವನ್ನು ಕೊಟ್ಟಿದ್ದಾರೆ. ಈ ಬೆಂಬಲಕ್ಕೆ ವಿರೋಧವಾಗಿ MES ಪೂರ್ಣ ಸಚಿವ satish jarkiholi ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾರೆ. Belagavi ಯಲ್ಲಿ ಕನ್ನಡ ಕಡ್ಡಾಯ ಬೇಡ ಎಂಬ ಒಂದು ಮನವಿಯನ್ನು ಸಲ್ಲಿಸ್ತಾರೆ. ಈ ಮನವಿಯನ್ನ ಸಚಿವ satish jarkiholi ಇಲ್ಲಿ ಸ್ವೀಕರಿಸಿ ಕೂತಿರುವುದು ಸಾಕಷ್ಟು ರೀತಿಯಲ್ಲಿ ಕನ್ನಡ ಪರ ಹೋರಾಟಗಾರರಿಗೆ ಆಕ್ರೋಶಕ್ಕೆ ಕಾರಣವಾಗಿರುವಂತದ್ದು. ಎಲ್ಲ ಒಂದ್ ಕಡೆ Belagavi ರಾಜಕಾರಣಿಗೆ ಮರಾಠ ಮತಗಳು ತಪ್ಪುತ್ತಾವ ಎಂಬ ಕೈಬಿಟ್ಟಿಯಲ್ಲಿ ಮರಾಠರಿಗೆ ಪರೋಕ್ಷವಾಗಿ ಬೆಂಬಲ ನೀಡ್ತಾ ಇದ್ದಾರೆ ಎಂಬ ಪ್ರಶ್ನೆಯೂ ಸಹ ಇದೀಗ Belagavi ಕನ್ನಡಿಗರಲ್ಲಿ ಮೂಡ್ತಾ ಇರುವಂತದ್ದು. ಏನು Belagavi ಯಲ್ಲಿ ಪದೇ ಪದೇ ಅಂತಂದ್ರೆ ಭಾಷಾ ವಿವಾದ ಆಗಿರ್ಬೋದು, ಗಡಿ ವಿವಾದ ಆಗಿರ್ಬೋದು, ಮರಾಠಿ ಪುಂಡರೇನಿದ್ದಾರೆ ಪದೇ ಪದೇ ಖ್ಯಾತಿ ತೆಗ್ತಾ ಇದ್ರು ಸಹ ಸಂಪೂರ್ಣವಾಗಿ Belagavi ಯ ಜನಪ್ರತಿನಿಧಿಗಳು ಇಲ್ಲಿ ಸಂಪೂರ್ಣವಾಗಿ ಕಣ್ಮುಚ್ಕೊಳ್ತಿರುವಂತದ್ದು. ಈ ಒಂದು ಏನು ಮರಾಠಿಯರಿಗೆ ಪರೋಕ್ಷವಾಗಿ ಇಲ್ಲಿ ಬೆಂಬಲ ಕೊಡ್ತಿರುವುದು ಮೇಲ್ನೋಟಕ್ಕೆ ಇಲ್ಲಿ ಕಾಣ್ ಬರ್ತಾ ಇರುವಂತದ್ದು. ಇವೆಲ್ಲವನ್ನ ಈ ಗಮನದಲ್ಲಿ ಇಟ್ಕೊಂಡು ಮರಾಠ ಏನಾದರೆ ಇವು ಸಮುದಾಯನ ಓಲೈಕೆ ಮಾಡಲು ಸಾಕಷ್ಟು ರೀತಿಯಲ್ಲಿ ಜನಪ್ರತಿನಿಧಿಗಳು ಕಸರತ್ತು ಮಾಡ್ತಾ ಇದ್ದಾರೆ ಎಂಬ ಆರೋಪಗಳು ಸಹ ಕನ್ನಡ ಪರ ಸಂಘಟನೆ ಹೋರಾಟಗಾರರನ್ನ ಕೇಳಿ ಬರ್ತಾ ಇರೋದು. ಏನಾದರೂ ಇಂಥ ಮರಾಠಿ ಪುಂಡರಿಗೆ ಬುದ್ಧಿ ಅಂತ ಕಲಿಸುವಂತ ಕೆಲಸ ಆಗಿದೆ ಎಂಬುದು ಸಹ ಇಲ್ಲಿ ಕನ್ನಡ ಪರ ಸಂಘಟನೆ ಹೋರಾಟಗಾರರ ಮಾತಾಗಿರುವಂತದ್ದು. ಮಹೇಶ್.
ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. satish jarkiholi ಅವರು ಮನವಿ ಪತ್ರವನ್ನ ಸ್ವೀಕಾರ ಮಾಡಿದ್ರು. ಮನವಿ ಪತ್ರವನ್ನ ಸ್ವೀಕಾರ ಮಾಡಿ ಪರಿಶೀಲಿಸ್ತೀನಿ ಅಂತ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಇದು ಎಷ್ಟರ ಮಟ್ಟಿಗೆ ಸರಿ? ಎಲ್ಲವೂ ಕೂಡ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ. ಅಲ್ಲಿ ಮರಾಠಿ ಭಾಷಿಕರ ವೋಟ್ಗಳಿಲ್ಲ ಅಂತ ಹೇಳಿದ್ರೆ ಇವ್ರು ಬೆಳೆ ಬೇಯಲ್ವಲ್ಲ. ಇದಕ್ಕೆ ರೀತಿಯಾಗಿ ಒಂದು ರೀತಿಯಾಗಿ ಓಲೈಕೆ ರಾಜಕಾರಣ ಮಾಡ್ತಾ ಇರುವಂತದ್ದು. ಮುಂದೆ ಸಿಎಂ ಆಗ್ಬೇಕಂತ ಕನಸು ಬೇರೆ ಹೊಂದಿದ್ದಾರೆ satish jarkiholi. 2028ಕ್ಕೆ ನಾನು ಸಿಎಂ ಅಂತ ಹೇಳ್ತಾರೆ. ಇಂಥವರೆಲ್ಲ ಸಿಎಂ ಆದ್ರೆ ಅಷ್ಟೇನೆ ಏನು ಕತೆ. ಕನ್ನಡ ಭಾಷೆ ಬಗ್ಗೆನೇ ಗೌರವ ಇಲ್ಲ ಇವರಿಗೆ. ಕನ್ನಡ ಭಾಷೆ ಬೇಡ ಅಂತ ಹೇಳ್ದವನ್ನ ಮನವಿ ಪತ್ರವನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಒಂದು ಪ್ರಶ್ನೆ ಕೂಡ ಮಾಡಿದ್ದ ನೋಡಿ ಇಲ್ಲಿ, ಏನೇ ಅಂತ ಹೇಳಿದ್ರೆ, ಕನ್ನಡ ಕಡ್ಡಾಯ ಮಾಡ್ತಿರೋದು ತಪ್ಪಂತೆ. ಇವನು ಯಾವ ದೊಣ್ಣೆ ನಾಯಕ ಅಂತೇಳಿ ಕನ್ನಡ ಕಡ್ಡಾಯ ಮಾಡೋದು ತಪ್ಪಂತೇಳಿ ಇವನು ಯಾರು ಅಂತ ಹೇಳಿ. ಮಹಾರಾಷ್ಟ್ರದ ಪ್ರೇಮ, ಮರಾಠಿ ಪ್ರೇಮ ಇದ್ರೆ ಮಹಾರಾಷ್ಟ್ರಕ್ಕೆ ಹೋಗ್ಬೇಕು, ಮುಂಬೈಯಲ್ಲಿ ಹೋಗ್ಬೇಕು, ಅಲ್ಲಿ ಬದುಕಬೇಕು, ಗೊತ್ತಾಗುತ್ತೆ ಅಲ್ಲಿ ಹೆಂಗಿರುತ್ತೆ ಅಂತ ವಾತಾವರಣ. ಎಲ್ಲವನ್ನೂ ಸಹಿಸ್ಕೋತೀವಿ ಅಂತೇಳಿ ಈ ರೀತಿ ಮನವಿಗಳನ್ನು ಮಾಡ್ಕೊಂಡು ಕೊಟ್ರೆ ಇನ್ನಷ್ಟೇ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡ ಪರ ಹೋರಾಟಗಾರರು ಕೂಡ ರೊಚ್ಚಿಗೆದ್ದಿದ್ದಾರೆ, ಆಕ್ರೋಶವನ್ನು ಅವರು ಹಾಕಿದ್ದಾರೆ. ಕನ್ನಡ ಕಡ್ಡಾಯ ಬೇಡ ಎಂದವನ ಗಡಿಪಾರಿಗೆ ಒತ್ತಾಯಿಸಿದ್ದಾರೆ. ಕನ್ನಡ ಪರ ಹೋರಾಟಗಾರರಾಗಿರುವಂತಹ ಅಶೋಕ್ ಚಂದರಗಿ ಒತ್ತಾಯ ಇದು. Belagavi ಜಿಲ್ಲಾ ಪಾಲಿಕೆ ಅಂದ್ರೆ Belagavi ಸ್ಥಳೀಯ ಆಡಳಿತ ಕನ್ನಡವನ್ನ ಕಡ್ಡಾಯ ಮಾಡಿದೆ. ಕನ್ನಡದಲ್ಲಿ ಇದ್ದ ಮೇಲೆ ಕನ್ನಡದಲ್ಲಿ ಕಲಿಬೇಕಲ್ವಾ? ಈ shubham shalake ಈತನನ್ನ ಗಡಿಪಾರು ಮಾಡಬೇಕು ಅಂತ ಹೇಳಿ ಒತ್ತಾಯ ಕೇಳಿ ಬಂದಿದೆ. ಈಗ ಕನ್ನಡ ಪರ ಹೋರಾಟಗಾರರಾಗಿರುವಂತಹ ಅಶೋಕ್ ಚಂದರಗಿ ಮಾತನಾಡಿದ್ದಾರೆ. ಅವರು ಇವತ್ತು ಇಡೀ ಘಟನೆ ಏನಾಯ್ತಲ್ವಾ ಖಂಡಿಸಿದ್ರು. ಅದರ ಜೊತೆಗೆ ಈ ಶುಭಂ ಶಳಕೆಯನ್ನ ಗಡಿಪಾರು ಮಾಡಬೇಕು ಅಂತ ಒತ್ತಾಯಿಸಿದ್ದಾರೆ.
ಸಾಧ್ಯ ಇಲ್ಲ, ಅದನ್ನು ಸಡಲಿಸಲಿಕ್ಕೆ ಸಾಧ್ಯ ಇಲ್ಲ, ಸಡಲಿಕ್ಕೂ ನಾವು ಬಿಡೋದಿಲ್ಲ. ನಾಮಫಲಕಗಳಲ್ಲಿ 60% ಕನ್ನಡ ಇರಬೇಕು, 40% ಯಾವುದೇ ಭಾಷೆಯಲ್ಲಿ ಬರೆಸ್ಕೋರಿ ಅಂತೇಳಿ ಸ್ಪಷ್ಟವಾದ ಆದೇಶವನ್ನು ಸರ್ಕಾರ ಮಾಡಿದೆ. ಅದನ್ನು ನಾವು ಪಾಲಿಸಾಕತ್ತೀವಿ. ಇತ್ತೀಚೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾದಂಥ ಡಾಕ್ಟರ್ ಪುರುಷೋತ್ತಮ್ ಬಿಳಿಮೇಲೆ ಅವರು ಮಹಾನಗರ ಪಾಲಿಕೆ ಬಂದು ನಮ್ಮ ಜೊತೆ ಒಂದು ಮೀಟಿಂಗ್ ಮಾಡಿದ್ರು, ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆ ಕೊಟ್ಟಿದ್ದಾರೆ. ಆದರೆ ಇವರು ಮಹಾರಾಷ್ಟ್ರ ನಾಯಕರಿಗಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ತಪ್ಪು ದಾರಿಗೆ ಎಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ 60% ಬರೆಸಿ 40% ನಾಮಫಲಕಗಳಲ್ಲಿ ಬೇಕಾದ ಭಾಷೆ ಬರೆಸಿಕೊಳ್ಳು ಅಂತ ನಾವು ಹೇಳಿದ್ವಿ. ನನ್ನ ಸನ್ಮಾನ್ಯ MES ಮಿತ್ರರು ಒಂದು ವಿಷಯ ಹೇಳ್ತಾನೆ, ಅವ್ರು ಮಹಾರಾಷ್ಟ್ರದ ಜತ್ ಅಕ್ಕಲಕೋಟೆ ಸೋಲಾಪುರಕ್ಕೆ ಹೋಗಿ ನೋಡ್ಬೇಕು, ಅಲ್ಲಿ 70%ಕ್ಕಿಂತ ಹೆಚ್ಚು ಕನ್ನಡಿಗರಿದ್ರು ಸಹಿತ ನಾಮಫಲಕಗಳಲ್ಲಿ ಮರಾಠಿ ಬಿಟ್ಟು ಯಾವುದೇ ಬರೆಸ್ತಾ ಇಲ್ಲ, ಬರ್ಸೋಕಲ್ಲಿ ಅವಕಾಶ ಇಲ್ಲ. ಅದು ಅಲ್ಲಿದು ಒಂದು ನೀತಿ, ಇಲ್ಲಿ ಒಂದು ನೀತಿ, ಇದು ಇಬ್ಬಗೆ ನೀತಿಯನ್ನು MES ಅವರು ಅನುಸರ್ತಾ ಇದ್ದಾರೆ. ಆದ್ದರಿಂದ ಈ ಸಂದರ್ಭದಲ್ಲಿ ನಾವು ಸ್ಪಷ್ಟ ಹೇಳ್ತಾನೆ, ಈ ಊರ ಸಲುವಾಗಿ, Belagavi ಸಲುವಾಗಿ ಪ್ರತ್ಯೇಕ ಭಾಷಾ ನೀತಿ ಇರಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಸಡಲಿಸಲಿಕ್ಕೆ ಸಾಧ್ಯ ಇಲ್ಲ, ಸಡಲಿಕ್ಕೂ ನಾವು ಬಿಡೋದಿಲ್ಲ. ಆದ್ದರಿಂದ ಇತ್ತೀಚೆಗೆ ಸನ್ಮಾನ್ಯ ಸಚಿವರಾದಂಥ HK ಪಾಟೀಲರನ್ನು ಗಡಿ ಉಸ್ತುವಾರಿ ಸಚಿವರನ್ನು ಮಾಡಿದ್ದಾರೆ. ಈ ಗಡಿ ಭಾಗದ ಇಂಥ ಎಲ್ಲ ಸಮಸ್ಯೆಗಳನ್ನು ಅವ್ರ ಗಮನ ತರಲಿಕ್ಕೆ ಶೀಘ್ರ ಒಂದು ಸಭೆ ಮಾಡ್ತೇವೆ. ಇವರೇನಾದರೂ ಕಾನೂನಿನ ಒಳಗೆ ಕೈ ತೊಗೊಂಡ್ರೆ, ಕಾನೂನಿನ ಕೈ ತೊಗೊಂಡು ಏನಾದ್ರು ದುಮಡಿ ಮಾಡ್ತೀವಿ ಅಂದ್ರೆ ಅದು ಅವ್ರ ಭ್ರಮೆ. ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸರು ಅದಕ್ಕೆ ತಕ್ಕ ಉತ್ತರ ಕೊಡ್ತಾರೆ. ಈ ಸಂದರ್ಭದಲ್ಲಿ ಯಾರಾದರೂ ಪದೇ ಪದೇ ಅಪರಾಧ ಮಾಡ್ತಿದ್ರೆ ಅವ್ರನ್ನ ಗಡೀಪಾರು ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ನಾಮಫಲಕಗಳಲ್ಲಿ 60% ಕನ್ನಡ ಇರಬೇಕು, 40% ಯಾವುದೇ ಭಾಷೆಯಲ್ಲಿ ಬರೆಸ್ಕೋರಿ ಅಂತೇಳಿ ಸ್ಪಷ್ಟವಾದ.
ಇನ್ನ ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಮತ್ತೆ ನಾಲ್ವರು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಿಕ್ಲು ಶಿವ ಕೊಲೆ ಪ್ರಕರಣದಲ್ಲಿ A1 ಆರೋಪಿ ಜಗ್ಗ, A5 Byrathi Basavaraj ತನಿಖೆ ನಡೀತಾ ಇದೆ. ಈಗ ಮತ್ತೆ ನಾಲ್ವರನ್ನ ಬಂಧಿಸಿದ್ದಾರೆ. ಬಿಕ್ಲು ಶಿವಗೆ ಕೊಲೆಗೆ 1.50 ಲಕ್ಷಕ್ಕೆ ಸುಪಾರಿಯನ್ನ ಪಡೆದಿದ್ರಂತೆ. ಅಷ್ಟೇನಾ ಬೆಲೆ? 1 ಲಕ್ಷ ರೂಪಾಯಿ ಸುಪಾರಿ ಪಡೆದಿದ್ರಂತೆ. ಅವಿನಾಶ್, ಸುದರ್ಶನ್, ಮುರುಗೇಶ್, ನರಸಿಂಹ ಅರೆಸ್ಟ್ ಆಗಿರುವಂತಹ ಆರೋಪಿಗಳು. ಕೊಲೆ ಆರೋಪಿ ವಿಮಲ್ನಿಂದ ಸುಪಾರಿಯನ್ನ ಪಡೆದಿದ್ರಂತೆ ಇವರು. ಈಗ ಸದ್ಯ 11 ಮಂದಿಯನ್ನ ಬಂಧಿಸಿದ್ದಾಗಿದೆ. ಈಗ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರಂಭದಲ್ಲಿ ಬಿಕ್ಲು ಶಿವ ಕೊಲೆ ಪ್ರಕರಣದ ಆರಂಭದಲ್ಲಿ ಮೂವರನ್ನ ವಶಕ್ಕೆ ಪಡೆದುಕೊಂಡಿದ್ರು. ಅದಾದ ನಂತರ ಮೊನ್ನೆ ಅಷ್ಟೇ 4 ಮಂದಿಯನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗ ಮತ್ತೆ ನಾಲ್ವರನ್ನ ವಶಕ್ಕೆ ಪಡೆದುಕೊಂಡ್ರು. ಟೋಟಲ್ 11 ಆಗಿದೆ. ನೋಡಿ, ಈ ಕೊಲೆ ಆದ ನಂತರ ಪ್ರಶ್ನೆಗಳಿದೆ. ಏನು ಪ್ರಶ್ನೆಗಳು ಅಂತ ಹೇಳಿದ್ರೆ, ಇಲ್ಲಿ ಭೈರತಿ ಬಸವರಾಜ್ ಅವರ ಹೆಸರು ಕೇಳಿ ಬಂದಿದೆ. ಸೊ ಅವ್ರ ಪಾತ್ರದ ಬಗ್ಗೆ ಒಂದು ಪ್ರಶ್ನೆ ಇದೆ. ಇದ್ರ ಜೊತೆಗೆ ಈ ವಿಚಾರಣೆಯ ಸಂದರ್ಭದಲ್ಲಿ ಸಾಕಷ್ಟು ಅಂಶಗಳು ಬೆಳಕಿಗೆ ಬರ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ನೋಡಿ, ಈಗಾಗಲೇ ಸಾಕಷ್ಟು ಮಂದಿಯನ್ನು ಇದರಲ್ಲಿ ಅರೆಸ್ಟ್ ಮಾಡ್ತಾ ಇದ್ದಾರೆ. ಇದು ಕೂಡ ಸುಪಾರಿಯಿಂದ ಆಗಿರುವಂತಹ ಮರ್ಡರ್ ಅಂತ ಗೊತ್ತಾಗ್ತಾ ಇದೆ.
ಹೌದು ಮಹೇಶ್, ಇದು ಸುಪಾರಿ ಅಂತೇಳಿ ಈಗಾಗಲೇ ಕೂಡ ಗೊತ್ತಾಗ್ತಾ ಇರುವಂತದ್ದು. ಪ್ರಮುಖವಾಗಿ ನಿನ್ನೆ ದಿವಸ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಆ ಇಬ್ಬರು ಆರೋಪಿಗಳು ಒಬ್ಬನ ಹೆಸರನ್ನ ಹೇಳ್ತಾರೆ. ಪ್ಯಾಟ್ರಿಕ್ ಅನ್ನುವಂತವರ ಮುಖಾಂತರವಾಗಿ ನಾವು ಸುಪಾರಿನ ಪಡೆದಿದ್ವಿ, ಅವನ ಮುಖಾಂತರವಾಗಿ ನಾವು ಬಂದು ಅಟ್ಯಾಕ್ ಮಾಡಿ ಕೊಲೆ ಮಾಡಿ ಹೋಗಿದ್ವಿ ಎನ್ನುವಂತ ಹೇಳಿಕೆಯನ್ನು ನೀಡಿರ್ತಾರೆ. ಆ ಹೇಳಿಕೆ ಆಧಾರದ ಮೇಲೆ ಏನು ನಿನ್ನೆ ರಾತ್ರಿನೇ ಏನು ಭಾರತೀನಗರ ಪೊಲೀಸರು ಕೋಲಾರದ ಮಾಲೂರಿಗೆ ಹೋಗಿ ಆರೋಪಿಗಳಿಗೆ ಬಲೆ ಬೀಸಿರ್ತಾರೆ. ಆರೋಪಿಗಳು ಎಲ್ಲಿದ್ದಾರೆ, ಯಾವ ರೀತಿಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರ ನೆಟ್ವರ್ಕ್ ಅನ್ನ ಟ್ರೇಸ್ ಮಾಡುವಂತ ಕೆಲಸವನ್ನ ಮಾಡಿ ಸದ್ಯಕ್ಕೆ ಆರೋಪಿಗಳನ್ನ ಅರೆಸ್ಟ್ ಮಾಡಿರುವಂತದ್ದು. ಈ ಪ್ರಕರಣದಲ್ಲಿ ಮುಂಚೆ 5 ಜನ, ಅದಾದ ಮೇಲೆ 2 ಜನ ಅರೆಸ್ಟ್ ಮಾಡಿ ಇದೀಗ 4 ಜನಗಳನ್ನ ಕೂಡ ಅರೆಸ್ಟ್ ಮಾಡಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ 6 ಜನ ಆರೋಪಿಗಳಿದ್ರೆ ಈ 6 ಜನ ಆರೋಪಿಗಳು ಕೂಡ ಸುಪಾರಿಯನ್ನ ಪಡೆದಿರುವಂತವ್ರು. ಏನು ವಿಮಲ್ ಎನ್ನುವಂತ ಆರೋಪಿನಲ್ಲ, ವಿಮಲ್ ಎನ್ನುವಂತ ಆರೋಪಿ ಜೊತೆಗೆ ಇವ್ರು ನಂಟನ್ನ ಹೊಂದಿರುವಂತವ್ರು. ಅವನ ಮೂಲಕವಾಗಿ ಪರಿಚಯ ಆಗಿ ಈ ರೀತಿಯಾಗಿ ನೀವು ಕೆಲಸವನ್ನ ಮಾಡ್ಬೇಕು, ನಿಮ್ಗೆ 1.5 ಲಕ್ಷ ಕೊಡ್ತೀವಿ ಎನ್ನುವಂತ ಆ ಡೀಲು ಮತ್ತು ಇವರೆಲ್ಲ ಮಾತುಕತೆ ಕೂಡ ಆಗಿತ್ತಂತೆ. 1 ಲಕ್ಷ ಪಡೆದು ಬೆಂಗಳೂರಿಗೆ ಒಂದ್ 2-3 ಬಾರಿ ಬಂದು ವಾಚನ ಮಾಡಿ ಕಳೆದ ಬಾರಿ ಹೊಡೆದು ಕೊಲೆ ಮಾಡಿ ಹೋಗಿರುವಂತದ್ದು. ಸದ್ಯಕ್ಕೆ ಇವರ ಜಾಡ ಹಿಡಿದು ಪೊಲೀಸರು ತನಿಖೆಯನ್ನ ಮುಂದುವರಿಸಿರುವಂತದ್ದು. ಸದ್ಯಕ್ಕೆ 4 ಜನರನ್ನ ನಿನ್ನೆ ವಶಪಡಿಸಿಕೊಂಡು ಇವತ್ತು ಅರೆಸ್ಟ್ ಅನ್ನ ತೋರಿಸಿರುವಂತದ್ದು. ಇವತ್ತು ಸಂಜೆ ಹೊತ್ತಲ್ಲಿ ಕೋರ್ಟ್ಗೆ ಪ್ರವೇಶ ಮಾಡಿ ಮತ್ತೆ ಕಸ್ಟಡಿಗೆ ಪಡೆದುಕೊಳ್ಳುವಂತ ಕೆಲಸವನ್ನ ಸದ್ಯ ಆರೋಪಿಗಳ ವಿಚಾರಣೆ ವೇಳೆಯಲ್ಲಿ ಸಾಕಷ್ಟು ಹೆಸರುಗಳು ಬರ್ತಾ ಇರುವಂತದ್ದು, ಯಾರಿಗೆಲ್ಲ ಆಗುತ್ತೆ ಅನ್ನೋದನ್ನ ಕಾಯ್ದಿಡಬೇಕಾಗಿರುವಂತದ್ದು. ಮಹೇಶ್,
ಬಸವರಾಜ್ ನೋಡಿ, ಈಗ ಅರೆಸ್ಟ್ ಆಗಿರೋರ ಕ್ರಿಮಿನಲ್ ಹಿಸ್ಟ್ರಿ ಬಗ್ಗೆ ಏನಾದರೂ ಗೊತ್ತಾಗಿದ್ಯಾ? ಇವರೇನು ಸೀರಿಯಲ್ ಕಿಲ್ಲರ್ಸಾ, ಇದೇ ರೀತಿಯಾಗಿ ಮಾಡ್ಕೊಂಡ್ ಬರ್ತಾ ಇದ್ರಾ ಅಂತ ಏನು ಅಂತ?
ಈ ಸದ್ಯಕ್ಕೆ 4 ಜನ ಆರೋಪಿಗಳೆಂದ್ರೆ ಈ 4 ಜನ ಆರೋಪಿಗಳ ಅರೆಸ್ಟ್ ಆದಂತವರ ಹಿನ್ನೆಲೆಗಳು ನೋಡ್ತಾ ಇದ್ರೆ ಕೆಲವಷ್ಟು ವ್ಯಕ್ತಿಗಳು ಅದರಲ್ಲಿ ವಿದ್ಯಾರ್ಥಿಗಳಾಗಿರುವಂತವ್ರು, ಅಂದ್ರೆ ಏನು ಡಿಗ್ರಿ ಮೇಲ್ಪಟ್ಟ ವ್ಯಾಸಂಗ ಏನಿರುತ್ತೆ ಅದನ್ನ ಓದುವಂತ ಕೆಲಸವನ್ನ ಮಾಡ್ತಾ ಇದ್ರು. ಮಾಲೂರಿನಲ್ಲೇ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇರುವಂತದ್ದು. ಇವರು ಕೆಲವೊಂದಿಷ್ಟು ವ್ಯಕ್ತಿಗಳ ಜೊತೆಗೆ ಸಂಪರ್ಕವನ್ನು ಹೊಂದಿದ್ರು, ರೌಡಿ ಶೀಟ್ಗಳ ಜೊತೆಗೆ ಸಂಪರ್ಕವನ್ನು ಹೊಂದಿದ್ರು. ಅವರ ಜೊತೆ ಅವರ ಪೋಸ್ಟ್ ಗಳನ್ನಾಗಿರ್ಬೋದು, ಅವರ ಜೊತೆ ಇರುವಂತಹ ಫೋಟೋಗಳನ್ನಾಗಿರ್ಬೋದು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ ಗಳಲ್ಲಿ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರು. ಮತ್ತು ಅವರಿಗೆ ಬಹಳಷ್ಟು ಸಾಂಗ್ ಗಳನ್ನ ಹಾಕಿ ಅವರ ಹಿಂದೆ ಓಡಾಟವನ್ನ ಮಾಡೋದು, ಅವರ ಜೊತೆ ಇರುವಂತಹ ಫೋಟೋಗಳನ್ನ ಹಾಕಿ ಬಿಲ್ಡಪ್ ಅನ್ನ ತಗೊಳ್ಳುವಂತ ಕೆಲಸವನ್ನ ಮಾಡ್ತಿದ್ರು ಅನ್ನುವಂಥದ್ದು ಕೂಡ ಮಾಡ್ತಿದ್ದಕ್ಕೆ ಪೂರಕವಾದಂತಹ ಸಾಕ್ಷಿಗಳು ಕೂಡ ಸದ್ಯಕ್ಕೆ ಸಿಕ್ಕಿರುವಂತದ್ದು. ಹಾಗಾಗಿ ಈ ಪ್ರಕರಣದಲ್ಲಿ ರೌಡಿ ಶೀಟರ್ಗಳ ಇನ್ವಾಲ್ವ್ಮೆಂಟ್ ಕೂಡ ಇರುವುದಂತೇಳಿ ಮೇಲೋಟಾಗಿ ಕಂಡು ಬರ್ತಾ ಇರುವಂತದ್ದು. ಇವರ ಹಿಂದೆ ಯಾರ್ಯಾರೆಲ್ಲ ಇದ್ದಾರೆ, ಇವರ ಉದ್ಯೋಗ ಇದೇನಾ ಅನ್ನೋದ್ರ ಬಗ್ಗೆ, ಈ ಹಿಂದೆ ಯಾವ್ದಾದ್ರು ಪ್ರಕರಣದಲ್ಲಿ ಭಾಗಿಯಾಗಿದ್ರ ಅನ್ನೋದ್ರ ಬಗ್ಗೆ ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಮತ್ತೊಂದೆಡೆ ಇವರ ಗ್ಯಾಂಗ್ ಏನಿದೆ, ಇವರ ಗ್ಯಾಂಗು ಬಹುದೊಡ್ಡವಾಗಿರುವಂತಹ ಗ್ಯಾಂಗು. ಈ ಸರಿಸುಮಾರು 11
ಓಕೆ, ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ವಿದ್ಯಾರಣ್ಯಪುರದಲ್ಲಿ 2 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗ ಬರೋಬ್ಬರಿ 15 ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ವಿದ್ಯಾರಣ್ಯಪುರದಲ್ಲಿ 2 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರಿಂದ 15 ಜನರ ಆರೋಪಿಗಳ ಬಂಧನವಾಗಿದೆ.
ಆರೋಪಿಗಳ ಬಳಿ 1 ಕೋಟಿ 11 ಲಕ್ಷ ನಗದು ವಶಕ್ಕೆ ಪಡೆಯಲಾಗಿದೆ. ಉದ್ಯಮಿಯಿಂದ ದರೋಡೆ ಮಾಡಿದ್ದಂತ ಆರೋಪಿಗಳು ಇವರು. ನೋಡಿ, ಬ್ಲಾಕ್ ಮನಿಯನ್ನ ಕನ್ವರ್ಟ್ ಮಾಡಿಕೊಡೋದಾಗಿ ಡೀಲ್ ಅನ್ನ ಕುದುರಿಸಿಕೊಂಡಿದ್ರು ಇವರು. ನಂತರ ಹಣವನ್ನ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ರು. ತನಿಖೆಯ ಸಂದರ್ಭದಲ್ಲಿ ಇದೊಂದು ಸಿಂಡಿಕೇಟ್ ಅಂತ ಗೊತ್ತಾಗ್ತಾ ಇದೆ. ಸಿಂಡಿಕೇಟ್ ನೋಡಿ, ದೊಡ್ಡ ಜಾಲ ಇದೆ ಇದರ ಹಿಂದೆ. 4 ಕಾರು, 1 ಲಾಂಗು, ಮೊಬೈಲು, ಚಾಕು ವಶಕ್ಕೆ ಪಡೆದುಕೊಂಡಿದ್ದಾರೆ. ದ್ವಿಚಕ್ರ ವಾಹನ ಅಂದ್ರೆ ಕಾರು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. 8 ಮೊಬೈಲ್ ಫೋನ್ ಅನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಜೂನ್ 25ರಂದು ವಿದ್ಯಾರಣ್ಯಪುರದಲ್ಲಿ ನಡೆದಿದ್ದಂತಹ ದರೋಡೆ ಇದು. ಈಗ ಪೊಲೀಸರು ಕೂಡ ಯಶಸ್ವಿಯಾಗಿದ್ದಾರೆ ಪ್ರಕರಣವನ್ನ ಭೇದಿಸುವಲ್ಲಿ. ನೋಡಿ, ಇಡೀ ಪ್ರಕರಣವನ್ನು ನೋಡ್ತಾ ಇದ್ರೆ ಇದು ಪ್ರೀ ಪ್ಲಾನ್ಡ್ ಅಂತ ಗೊತ್ತಾಗ್ತಾ ಇದೆ. ಪ್ರೀ ಪ್ಲಾನ್ಡ್ ದರೋಡೆ ಅಂತ. 2 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರಣ್ಯಪುರ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ರು. ಈಗ 15 ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಆರೋಪಿಗಳ ಬಳಿ 1 ಕೋಟಿ 11 ಲಕ್ಷ ನಗದಿರೋದು ಗೊತ್ತಾಗಿದೆ. ಗಮನಿಸ್ತಾ ಇದ್ರೆ ನಗದನ್ನು ಕೂಡ ತೋರಿಸ್ತಾ ಇದ್ದೀವಿ. ಏನಿದು ಪ್ರಕರಣ ಏನು ಅಂತ ಇದ್ರೆ, ಬ್ಲಾಕ್ ಮನಿಯನ್ನ ಕನ್ವರ್ಟ್ ಮಾಡಿಕೊಡೋದಾಗಿ ಡೀಲನ್ನು ಕುದುರಿಸ್ಕೊಂಡಿದ್ರಂತೆ ಆರಂಭದಲ್ಲಿ. ಆನಂತರ ಹಣವನ್ನ ದರೋಡೆ ಮಾಡಿ ಎಸ್ಕೇಪ್ ಆಗಿದ್ರು. ತನಿಖೆಯ ಸಂದರ್ಭದಲ್ಲಿ ಇದೊಂದು ಕಂಪ್ಲೀಟ್ ಆಗಿ ಒಂದು ದೊಡ್ಡ ಜಾಲ ಇರೋದು ಗೊತ್ತಾಗ್ತಾ ಇದೆ. ಅಂದ್ರೆ ಸಿಂಡಿಕೇಟ್ ಕೆಲಸ ಮಾಡಿದೆ ಅಂತ ಹೇಳಿ. ಎಸಿ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ಮತ್ತೊಮ್ಮೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ನೋಡಿ, ಇಡೀ ಪ್ರಕರಣವನ್ನ ಗಮನಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಈ ದರೋಡೆ ನಡೆದಿರುವುದು ಪ್ರೀ ಪ್ಲಾನ್ಡ್ ಆಗಿ ದರೋಡೆ ಆಗಿದೆ. ಇದ್ರ ಜೊತೆಗೆ ಈ ಒಂದು ದೊಡ್ಡ ಸಿಂಡಿಕೇಟ್ ಇದೆ ಅಂತ ಹೇಳಿದ್ರೆ ದೊಡ್ಡ ಜಾಲನೇ ಇದ್ರ ಹಿಂದೆ ಇದೆ ಅಂತನಾ?
ಮಹೇಶ್, ಈ ಪ್ರಕರಣ ಏನಿದೆ, ಈ ಪ್ರಕರಣ ದೊಡ್ಡ ಜಾಡ ಇರುವಂತದ್ದು. ಯಾಕಂದ್ರೆ ಪ್ರಮುಖವಾಗಿ ಇವರು ಬೆಂಗಳೂರಿನ ಹಲವು ಪೊಲೀಸ್ ಠಾಣೆಯಲ್ಲಿ ಆರೋಪಿಗಳಾಗಿರುವಂತ ವ್ಯಕ್ತಿ. ಅಂದ್ರೆ ಇವರೇ ಒಂದು ಗ್ಯಾಂಗ್ ಅನ್ನ ಕಟ್ಕೊಳ್ತಾರೆ. ಗ್ಯಾಂಗ್ ಅನ್ನ ಕಟ್ಕೊಂಡು ಮುಂದೆ ಇರುವಂತ ವ್ಯಕ್ತಿಗೆ ಅವ್ರದ್ದು ಬ್ಲಾಕ್ ಮನಿ ಅಮೌಂಟ್ ಆಗಿರುತ್ತೆ. ನಿಮಗೆ ಅಮೌಂಟ್ ಅನ್ನ ನಗದು ರೂಪದಲ್ಲಿ ಕೊಡಿ ನೀವು, ನಾವು ನಿಮ್ಗೆ ಏನು ವೈಟ್ ಮಾಡಿ ಕೊಡ್ತೀವಿ, ಬ್ಲಾಕ್ ಮನಿಯನ್ನ ವೈಟ್ ಮಾಡಿ ಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಹೇಳಿ ಅವ್ರ ಹತ್ರ ಕೋಟಿ ಕೋಟಿ ವ್ಯವಹಾರಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ನೀವು ಹಣವನ್ನ ಕೊಟ್ಟರೆ ನಿಮ್ಗೆ ಫಾರಿನ್ ಕರೆನ್ಸಿಯಾಗಿ ಕನ್ವರ್ಟ್ ಮಾಡ್ಕೊಡ್ತೀವಿ, ನಿಮ್ಮ ಅಕೌಂಟ್ಗೆ ಬಂದು ನಿಮ್ಮ ದುಡ್ಡನ್ನ ಹಾಕ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅವ್ರ ಜೊತೆ ಮಾತುಕತೆಯನ್ನ ಮಾಡಿ ಡೀಲ್ ಅನ್ನ ಕೊಡ್ತಿರ್ತಾರೆ. ಆದ್ರೆ ಇದರಲ್ಲಿ ಹರ್ಷ ಎಂಬುವಂತ ಕಂಪ್ಲೇಂಟ್ ಇದ್ದಾನೆ. ಈ ಕಂಪ್ಲೇಂಟು ಸಾಕಷ್ಟು ಪ್ರಕರಣಗಳಲ್ಲಿ ಕೂಡ ಬೇಕಾಗಿರುವಂತವನು. ಜೊತೆಗೆ ಈ ಪ್ರಕರಣದಲ್ಲಿ ಇವನು ಏನು ಕಂಪ್ಲೇಂಟ್ ಆಗಿರ್ತಾನೆ, ಅಂದ್ರೆ ದೂರುದಾರ ಆಗಿರ್ತಾನೆ. ದೂರುದಾರ ಆದಂತ ಸಂದರ್ಭದಲ್ಲಿ ಇವನು ಯಾವ ರೀತಿಯಾಗಿ ದೂರುದಾರ ಆದನ್ನು ನೋಡೋದಾದ್ರೆ, ಪ್ರಮುಖವಾಗಿ ಇವನು ಒಬ್ಬ ವ್ಯಕ್ತಿಗಳಿಂದ ಜೊತೆಗೆ ಕೂತ್ಕೊಂಡು ಡೀಲನ್ನ ಕೂರಿಸ್ತಾನೆ. ಡೀಲನ್ನ ಕೂರಿಸಿ ಈ ರೀತಿಯಾಗಿ ನಿಮಗೆ 2 ಕೋಟಿ ಕೊಟ್ರೆ ನಾನು ನಿಮ್ಗೆ ಅದನ್ನ ವೈಟ್ ಮಾಡಿಕೊಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಮಾತುಕತೆಯನ್ನ ಮಾಡ್ತಾರೆ. ಮಾತುಕತೆಯನ್ನ ಮಾಡಿ ಒಂದು ಏನು ಲಾಡ್ಜ್ಗೆ ಕರೆಸಿ ಅಲ್ಲಿ ಮಾತುಕತೆಯನ್ನ ನಡೆಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಇವ್ರದೇ ಗ್ಯಾಂಗಿನ ಕೆಲವೊಂದು ವ್ಯಕ್ತಿಗಳು ಬಂದು ಏಕಾಏಕಿ ಬಂದು ಹಲ್ಲೆಯನ್ನ ಮಾಡಿ ಅವರ ಬಳಿ ಇರುವಂತ 2 ಕೋಟಿ ಹಣವನ್ನ ಎತ್ತಾಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾರೆ. ಬಳಿಕ ಅವರ ಬಳಿ ಈ ತರ ಆಯ್ತಲ್ಲ ಅಂತೇಳಿ ಅಂತ ಹೇಳಿದಾಗ, ನೀವ್ ಯಾರ ಕಂಪ್ಲೇಂಟ್ ಕೊಟ್ರೆ ನಿಮ್ ಮೇಲೆ ಅನುಮಾನ ಬರುತ್ತೆ, ನಿಮಗೆ ದುಡ್ಡಿನ ಮಾಹಿತಿಯನ್ನ ಕೇಳ್ತಾರೆ, ಅವಾಗ ಏನ್ ಮಾಡ್ತೀರಾ ನೀವು, ನಾನೇ ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಹರ್ಷ ಕಂಪ್ಲೇಂಟ್ ಕೊಡುವಂತ ಕೆಲಸವನ್ನ ಮಾಡ್ತಾನೆ. ಹರ್ಷ ಕಂಪ್ಲೇಂಟ್ ಕೊಟ್ಟ ನಂತರವಾಗಿ ಇವರು ಕಂಪ್ಲೇಂಟ್ ಕೊಟ್ಟ ನಂತರವಾಗಿ ಪೊಲೀಸರಿಗೆ ಸಿಗೋದೇ ಇಲ್ಲ, ನಾಪತ್ತೆ ಆಗ್ಬಿಡ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರವಾಗಿ ಏನು ಸಿವಿಲ್ ಮ್ಯಾಟರ್ ಅಲ್ಲಿ ಪೊಲೀಸರು ಸಾಕಷ್ಟು ಇನ್ವಾಲ್ವ್ ಆಗಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಈ ವಿಕ್ಟಿಮ್ಗೆ ಏನು ಪದೇ ಪದೇ ಕಿರಿಕಿರಿ ಮಾಡ್ತಾ ಇದ್ದಾಗಿರ್ಬೋದು, ಪದೇ ಪದೇ ಫೋನ್ ಮಾಡೋದಾಗಿರ್ಬೋದು, ನನ್ ದುಡ್ಡು ಕೊಡ್ಸು ಅಂತೇಳಿ ಹೇಳ್ತಾ ಇಲ್ಲ ಅಂದ್ರೆ ನಾವ್ಯಾಕೆ ರಿಸ್ಕ್ ತಗೊಳ್ಳೋಣ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರು ಕೂಡ ಸಾಫ್ ಆಗುವಂತ ಸಾಧ್ಯತೆಗಳು ಇರುತ್ತೆ. ಹಾಗಾಗಿ ಇವರು ಅದನ್ನೇ ದುರ್ಬಳಕೆ ಮಾಡ್ಕೊಂಡು ಆ ರೀತಿಯಾಗಿ ಮಾಡಿದ್ರೆ ನಾವು ಪರಾರಿ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಪ್ಲಾನ್ ಅನ್ನ ರೂಢಿ ಮಾಡಿರ್ತಾರೆ. ಆದ್ರೆ ವಿದ್ಯಾರಣ್ಯಪುರ ಪೊಲೀಸರು ಈ ಪ್ಲಾನ್ ಅನ್ನ ಉಲ್ಟಾ ಮಾಡಿರುವಂತದ್ದು. ಯಾಕಂದ್ರೆ ಹರ್ಷ ಅನ್ನುವಂತ ವ್ಯಕ್ತಿಯ ವಿರುದ್ಧವಾಗಿ KR Puram Bagalkote police ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಪ್ರಕರಣಗಳು ಕೂಡ ಇದೇ ರೀತಿಯಾಗಿ ಇತ್ತು ಅನ್ನುವಂಥದ್ದು ಕೂಡ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಹರ್ಷನನ್ನೇ ಫಸ್ಟ್ ವಶಕ್ಕೆ ಪಡೆದುಕೊಳ್ತಾರೆ. ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲಾ ಮಾಹಿತಿಗಳು ಆಚೆ ಬಂದಿರುವಂತದ್ದು. ಸದ್ಯಕ್ಕೆ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಟ್ಟಿ ಕಳಿಸಿರುವಂತದ್ದು. ಸರಿಸುಮಾರು 1.5 ಕೋಟಿ ಅವರಿಂದ ರಿಕವರಿ ಮಾಡ್ಕೊಳ್ಳುವಂತ ಕೆಲಸವನ್ನ ಕೂಡ ಸದ್ಯಕ್ಕೆ ಪೊಲೀಸರು ಮಾಡಿರುವಂತದ್ದು. ಮಹೇಶ್.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ ನಂತರ.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July 7ರಿಂದ 27ರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ 7,000 ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ 2 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
Welcome back. ಇನ್ನು ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಕೂಡ GST ಹಾಕಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಲ್ಲಿ ಬಿಜೆಪಿ MLC CT Ravi ವಾಗ್ದಾಳಿ ನಡೆಸಿದ್ದಾರೆ. ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಕೂಡ ಈಗ GST tax ಬರ್ತಾ ಇದೆ. ಇದರ ಬಗ್ಗೆ ರಿಯಾಕ್ಟ್ ಮಾಡಿದ್ದಾರೆ. ರಾಜ್ಯದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಕೋತಿ ತಿಂದು ಮೇಕೆ ಮೇಕೆ ಬಾಯಿಗೆ ಹೊರಿಸಿದಂತೆ ಅಂದ್ರೆ DCM DK Shivakumar ಅವರ ಹೇಳಿಕೆ. DCM DK Shivakumar ಅವರ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಇಲ್ಲಿ ಕೋತಿ ಯಾರು? ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ನೋಟಿಸ್ ಕೊಟ್ಟಿದ್ದಾರೆ. ಕೇಂದ್ರವನ್ನ ಯಾಕೆ ದೂರ್ತಾ ಇದ್ದೀರಿ? ಕೇಂದ್ರದ ವಿರುದ್ಧ ನಿಮ್ಮ ಹೇಳಿಕೆ ತಪ್ಪು ಸಂದೇಶವನ್ನ ಕೊಡ್ತಾ ಇದೆ. ನೋಟಿಸ್ ಕೊಟ್ಟಿರೋದು ರಾಜ್ಯ ತೆರಿಗೆ ಇಲಾಖೆ. ಸಿಟಿ ರವಿ ಅವರ ಹೇಳಿಕೆ ಇದು. ಕೇಂದ್ರ ಸರ್ಕಾರದ ನೀತಿ ಅಂತ ಯಾಕೆ ಆರೋಪ ಮಾಡ್ತಾ ಇದ್ದೀರಾ? ನಾಳಿನ ವ್ಯಾಪಾರಸ್ಥರ ಪ್ರತಿಭಟನೆಗೆ ನಮ್ಮ ಬೆಂಬಲ ಇದೆ ಅಂತ ಹೇಳಿ ಬೆಂಗಳೂರಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ನೋಡಿ.
ಅಂತ ನೀವು ಆರೋಪ ಮಾಡಿದ್ರೆ ಒಪ್ಪಿಡ್ಬೋದಾಗಿತ್ತು. ಮಹಾರಾಷ್ಟ್ರದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಹೂವು, ತರಕಾರಿ, ಊಟದ ಗಾಡಿ, ಮಾಂಸ ಮಾರಾಟ ಮಾಡೋರು ಇಂಥವರಿಗೆ ಮಹಾರಾಷ್ಟ್ರದಲ್ಲಿ ನೋಟಿಸ್ ಹೋಗಿಲ್ಲ, Karnataka ದಲ್ಲಿ ಯಾಕೆ ನೋಟಿಸ್ ಹೋಗಿದೆ? ಅಲ್ಲಿಗೆ ಕೋತಿ ಕೆಲಸ ಮಾಡಿರೋದು ನೀವು ಅನ್ನೋದು Karnataka ದ ಕಾಂಗ್ರೆಸ್ ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ ಆಗತ್ತೆ. ಇಲ್ಲಿ ಕೋತಿ ಕೆಲಸ ಮಾಡಿರೋದು ನೀವು. ಕೇಂದ್ರದ ಮೇಲೆ ತಪ್ಪು ಬರೋ ರೀತಿಯಲ್ಲಿ ನಿಮ್ಮ ಹೇಳಿಕೆಗಳು. ಈಗ ನೋಟಿಸ್ ಕೊಟ್ಟಿರೋದು ಕೇಂದ್ರದ ತೆರಿಗೆ ಇಲಾಖೆ ಅಲ್ಲ, ಇನ್ಕಮ್ ಟ್ಯಾಕ್ಸ್ನವರು ನೋಟಿಸ್ ಕೊಟ್ಟಿಲ್ಲ, ಕೇಂದ್ರ ತೆರಿಗೆ ಇಲಾಖೆಯವರು ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟಿರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ. ಮತ್ತು ಇಡೀ ದೇಶದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಹೋಗಿಲ್ಲ, Karnataka ದಲ್ಲಿ ಮಾತ್ರ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಹೋಗಿದೆ. ಇಲ್ಲಪ್ಪ, ಇದು Karnataka ದಲ್ಲೂ ಹೋಗಿದೆ, ಕೇರಳದಲ್ಲೂ ಹೋಗಿದೆ, ಮಹಾರಾಷ್ಟ್ರದಲ್ಲೂ ಹೋಗಿದೆ, ಆಂಧ್ರ, ತೆಲಂಗಾಣ, ಉತ್ತರ ಪ್ರದೇಶ, ದೆಹಲಿ ಎಲ್ಲಾ ಕಡೆನೂ ನೋಟಿಸ್ ಹೋಗಿದೆ ಅಂದ್ರೆ ಕೇಂದ್ರ ತೆಗೆದುಕೊಂಡ ತೀರ್ಮಾನ ಅಂತ ನೀವು ಆರೋಪ ಮಾಡಿದ್ರೆ ಒಪ್ಪಿಡ್ಬೋದಾಗಿತ್ತು. ಮಹಾರಾಷ್ಟ್ರದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಹೂವು, ತರಕಾರಿ, ಊಟದ ಗಾಡಿ, ಮಾಂಸ ಮಾರಾಟ ಮಾಡೋರು ಇಂಥವರಿಗೆ ಮಹಾರಾಷ್ಟ್ರದಲ್ಲಿ ನೋಟಿಸ್ ಹೋಗಿಲ್ಲ, Karnataka ದಲ್ಲಿ ಯಾಕೆ ನೋಟಿಸ್ ಹೋಗಿದೆ?
ಅಲ್ಲಿಗೆ ಕೋತಿ ಕೆಲಸ ಮಾಡಿರೋದು ನೀವು ಅನ್ನೋದು Karnataka ದ ಕಾಂಗ್ರೆಸ್ ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ ಆಗತ್ತೆ. ಇಲ್ಲಿ ಕೋತಿ ಕೆಲಸ ಮಾಡಿರೋದು ನೀವು.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ ರವಿಕುಮಾರ್ ಅವರು ಕೂಡ ವಾಗ್ದಾಳಿ ನಡೆಸಿದ್ದಾರೆ ರಾಜ್ಯ ಸರ್ಕಾರದ ವಿರುದ್ಧ. ಯಾರಿಗೆ ತೆರಿಗೆ ಹಾಕಬೇಕು ಅಂತ ಸರ್ಕಾರದಿಂದ ಹುಡುಕಾಟ ನಡೀತಾ ಇದೆ. ವಿಧಾನ ಪರಿಷತ್ನ ಸದಸ್ಯರಾಗಿರುವಂತಹ ಎನ್ ರವಿಕುಮಾರ್ ಅವರ ಹೇಳಿಕೆ ಇದು. ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಕೊಟ್ಟು ಹಣ ವಸೂಲಿ ಮಾಡಲಾಗ್ತಾ ಇದೆ, ಕೇಂದ್ರವೇ ತಪ್ಪು ಮಾಡ್ತಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಆದ್ರೆ ಕೊಟ್ಟಿರೋದು ನೋಟಿಸ್ ಯಾರು ಅಂತ ಹೇಳಿದ್ರೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆಯಿಂದ. ಸೊ ಅಧಿಕಾರಿಗಳು ತಪ್ಪು ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನೀವು ಪತ್ರ ಬರೆಯುವ ಅವಶ್ಯಕತೆ ಏನಿಲ್ಲ. ಸಣ್ಣ ವ್ಯಾಪಾರಿಗಳ ಕರೆದು ಸಿಎಂ ಸಿದ್ದರಾಮಯ್ಯನವರು ಮಾತುಕತೆ ನಡೆಸಬೇಕು. ಯಾರಿಗೆ ತೆರಿಗೆ ಹಾಕಬೇಕು ಅಂತ ಹೇಳಿ ಸರ್ಕಾರದಿಂದ ಹುಡುಕಾಟ ನಡೀತಾ ಇದೆ ಅಂತ ಹೇಳಿ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ರಾಜ್ಯದಾದ್ಯಂತ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ನೋಟಿಸ್ ಬರ್ತಾ ಇದೆ, GST notice ಬರ್ತಾ ಇದೆ. ಕಂಗಾಲಾಗಿದ್ದಾರೆ ವ್ಯಾಪಾರಸ್ಥರು ಕೂಡ. ಬಟ್ ಸಿದ್ದರಾಮಯ್ಯನವರು ಮೊನ್ನೆ ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಇಲ್ಲ ನಾವು ಕೊಡ್ತಾ ಇಲ್ಲಪ್ಪ ಅಂತ ಹೇಳಿದ್ರು. ಅಂದ್ರೆ ರಾಜ್ಯ ಸರ್ಕಾರ ಏನು ಕೊಡ್ತಾ ಇಲ್ಲ, GST council ಬರೋದು ಕೇಂದ್ರ ಸರ್ಕಾರದ ಅಡಿಯಲ್ಲಿ, ಸೊ ಅವ್ರು ಕೊಡ್ತಾ ಇರಬಹುದು ಅಂತ ಹೇಳಿಕೆಯನ್ನ ಕೊಟ್ಟರು. ಈಗ ಬಿಜೆಪಿ ನಾಯಕರು ಮಾತನಾಡ್ತಾ ಇದ್ದಾರೆ, ಸಿಟಿ ರವಿ ಅವರು ಕೂಡ ಮಾತನಾಡಿದ್ರು, ರವಿಕುಮಾರ್ ಕೂಡ ಮಾತನಾಡಿದ್ದಾರೆ. ಏನಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ನೋಟಿಸ್ ಕೊಟ್ಟಿದ್ರೆ ಕೇವಲ Karnataka ದಲ್ಲಿ ಮಾತ್ರ ನೋಟಿಸ್ ಯಾಕೆ ಇಶ್ಯೂ ಆಗ್ತಾ ಇದೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ನೋಟಿಸ್ ಕೊಡಬೇಕಾಗಿತ್ತಲ್ವಾ? ಹಾಗಾದ್ರೆ ಇದು ರಾಜ್ಯದಿಂದ ಕೊಡ್ತಾ ಇರುವಂಥದ್ದು, ರಾಜ್ಯ ವಾಣಿಜ್ಯ ಇಲಾಖೆಯಿಂದ ಕೊಡಲಾಗ್ತಾ ಇದೆ. ಹೀಗಾಗಿ ಸಿದ್ದರಾಮಯ್ಯನವರೇ ಇದ್ರ ಬಗ್ಗೆ ಪರಿಹಾರವನ್ನು ಕೊಡಬೇಕು. ಜೊತೆಗೆ ವ್ಯಾಪಾರಸ್ಥರನ್ನ ಕರೆದು ಮಾತನಾಡಬೇಕಾಗಿದೆ, ಏನು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಈಗ ಬಿಜೆಪಿ ನಾಯಕರು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಾಳೆ ಒಂದು ಪ್ರತಿಭಟನೆ ಇದೆ ವ್ಯಾಪಾರಸ್ಥರದ್ದು, ಅದಕ್ಕೆ ಕೂಡ ಬೆಂಬಲವಾಗಿ ನಿಲ್ತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಬಿಬಿಎಂಪಿಯನ್ನ 5 ಪಾಲಿಕೆಗಳನ್ನಾಗಿ ವಿಂಗಡಣೆ ಮಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ Ashwaveega ನ್ಯೂಸ್ಗೆ ಶಾಸಕರಾಗಿರುವಂತಹ ಸುರೇಶ್ ಕುಮಾರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಗ್ರೇಟರ್ ಬೆಂಗಳೂರು ಅಥಾರಿಟಿಗಾಗಿ 5 ಪಾಲಿಕೆಗಳ ರಚನೆ ಇದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುರೇಶ್ ಕುಮಾರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಇದು ರಾಜಕೀಯ ಪ್ರೇರಿತವಾಗಿ ಮಾಡಿರುವ ವಿಭಜನೆ ಅನ್ನುವ ಆರೋಪ. ಯಾವ ಶಾಸಕ ಯಾವ ಕಾರ್ಪೊರೇಷನ್ ಅಂತ ಗೊತ್ತಾಗ್ತಿಲ್ಲ. ಈ ವಿಭಜನೆ ಬೆಂಗಳೂರು ಅಭಿವೃದ್ಧಿಗೆ ಮಾರಕವಾಗಿದೆ. ಬೆಂಗಳೂರು ಹಿತದೃಷ್ಟಿಯಿಂದ ಆಗಿರುವ ವಿಭಜನೆ ಅಲ್ಲ.
ಇದೊಂದು ಅವೈಜ್ಞಾನಿಕ ವಿಧಾನದಲ್ಲಿ ಮತ್ತೆ ರಾಜಕೀಯ ಪ್ರೇರಿತವಾದ ಕಾರಣಕ್ಕೋಸ್ಕರ ಮಾಡಿರುವ ಒಂದು ವಿಭಜನೆ. ಇಲ್ಲರೆ ಐದು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ, ಅದು ಬ್ಯಾಟರಾಯನಪುರ, ಮಹದೇವಪುರ, ರಾಜರಾಜೇಶ್ವರಿ ನಗರ, ಯಶವಂತಪುರ, ಪದ್ಮನಾಭ ನಗರ, ಈ ಐದು ಕಾರ್ಪೊರೇಷನ್, ಐದು ಅಸೆಂಬ್ಲಿನ 2-3 ಕಾರ್ಪೊರೇಷನ್ ಹಂಚಿರೋದಿದೆಯಲ್ಲ, ಆ MLA ಯಾವ ಕಾರ್ಪೊರೇಷನ್ ನೋಡ್ಕೋಬೇಕು ಗೊತ್ತಿಲ್ಲ. ಜೊತೆಗೆ ಈಸ್ಟ್ ಕಾರ್ಪೊರೇಷನ್ ಬಹಳ ಸಣ್ಣ ಏರಿಯಾ ಆಗುತ್ತೆ, ಬಟ್ ಅತ್ಯಂತ ಶ್ರೀಮಂತ ಕಾರ್ಪೊರೇಷನ್ ಆಗುತ್ತೆ. ವೆಸ್ಟ್ ಕಾರ್ಪೊರೇಷನ್ ಬಹಳ ದೊಡ್ಡ ಕಾರ್ಪೊರೇಷನ್ ಆಗುತ್ತೆ, ಬಹಳ ಬಡ ಕಾರ್ಪೊರೇಷನ್. ಸೊ ಆರ್ಥಿಕವಾಗಿ ಮತ್ತೆ ವಿಸ್ತೀರ್ಣದ ದೃಷ್ಟಿಯಿಂದ ಮಾಡದೇನೆ ತಮ್ಮ ಪಕ್ಷದ ಭವಿಷ್ಯದ ದೃಷ್ಟಿ ಇಟ್ಕೊಂಡು ಇದು ಮಾಡಿರೋದು ಬೆಂಗಳೂರು ಅಭಿವೃದ್ಧಿಗೆ ಪೂರಕ ಅಲ್ಲ, ಇದು ಮಾರಕ. ಇದೊಂದು ಅವೈಜ್ಞಾನಿಕ.
ಇದಾಗಿತ್ತು ಇವ್ರಿಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.